ಅಲ್ಲ ಕಣಪ್ಪ, ಏಳೊತ್ತಾತು, ಇನ್ನ ನಾ ಎಮ್ಮೆನೇ ಹೊಡ್ಕೊಂಬಂದಿಲ್ಲ ಇರತ್ನಿ. ಹಾಂ, ಇಡತ್ತೆ ಹೊಡ್ಕೊಂಬರೋಳಲ್ಲ. ಅದೇ ನೋಡಿ, ಏಳೊತ್ತಾತು, ಹಾಲು ಕರಿಬೇಕಾಯ್ತು, ಇನ್ನೂ ಹೊಡ್ಕೊಂಬಂದಿಲ್ಲ.
ಅದೇ ಇವೆರಡು ದಿನ ಮಾಡ್ಕೊಂಡು ಹೋಗಿರ್ಲಿಲ್ವಲ್ಲ, ಅದಕ್ಕೆ ನಾನು ಆಮೇಲೆ ಹೋಗೋಣ ಅಂತ ಹೇಳಿ ಅಲ್ಲೆಲ್ಲ ಮೇಯಿಸ್ತಿರ್ತಾಳೆ. ಹ್ಞೂ, ಬೋತ್ತಾಳೆ ಹೇಳ್ಬಿಡು. ಅದಕ್ಕೆ ಯಾಕೆ ಚಿಂತೆ ಮಾಡ್ತೀನಿ? ಈಗಲ ಆಗ್ಲ ಬೋತ್ತಾಳೆ. ಹ್ಞೂ, ಏನು ಕರ್ದು ಹೋಯ್ದ್ರಾತು. ಹ್ಞೂ, ಏನೊಂದು ಸಣ್ಣ ತಡವಾದ್ರೂ ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಹ್ಞೂ, ಅದೇ ಮೇದಿಲ್ಲ ಅಂತ ಮೇಯಿಸ್ತಾ ಕುಕ್ಕೊಂಡಿರ್ಬೇಕೆಲ್ಲ. ಇಲ್ಲಿ ಬಂದರೆ ಉಗುಳ್ತಾರೆ. ಹ್ಞೂ, ಯಾಕೆ ಸುಮ್ಮನೆ ಇಲ್ಲಿ ಆಮೆ ಮೇಯ್ಸ್ಕೊಂಡು ಕುಕ್ಕಮ್ಮ ನಿನ್ನ ಕ್ಷಣ ಅಂತ ಕುಕ್ಕೊಂಡಿರ್ತಾಳೆ. ಅದೇ ಒಂದಿಟ್ಟು ಭಯ ಮಕ್ಕಣೈತಲ್ಲ ಇವಾಗ. ಹ್ಞೂ, ಬೈತಾರೆ ನನಗೆ ಹಿಂಗೆ ಮಾಡಿರೋದಕ್ಕೆ, ಕ್ಯಾಕ್ ಕ್ಯಾಕ್ರು ಸುಗುಳ್ತಾರೆ ಎಂಬುದು ಭಯ ಮಕ್ಕಣೈತಲ್ಲ, ಅದಕ್ಕೆ ಸುಮ್ಮನೆ ಎಲ್ಲನ ಹ್ಞೂ ಅಲ್ಲಿ ಕುಕ್ಕೊಂಡಿರ್ತಾಳೆ. ಹ್ಞೂ, ಎಮ್ಮೆ ಮೇಯ್ಸ್ಕೊಂಡು. ಹ್ಞೂ, ಅವನು ಬಂದಿಲ್ಲ, ಅವಳು ಬಂದಿಲ್ಲ, ಇನ್ನು ಬೋತ್ತಾರೆ ಹೇಳು ಆಗ್ಲ ಈಗಲ.
ನೋಡ್ತೀನಪ್ಪ, ಅಲ್ಲಿ ಕುಕ್ಕೊಂಡು ಹೊಡ್ಕೊ ಬರ್ತಾಳೇನ. ಹ್ಞೂ, ಇಲ್ಲಿ ಕಾಣಲ್ಲ, ಅಲ್ಲಿ ನೋಡ್ತೀನಿ. ಹ್ಞೂ.
ಓದ್ತಾರೆ ಹೇಳಿ, ಇನ್ನ ಟೈಮ್ ಐತಿ.
ಇಲ್ಲ, ಅವಳು ಹೆಂಗಂದ್ರೂ ಇಡ ತಿಂತಕ ಹೊಡ್ಕೊಂಡು ಹೋಗ್ತಿರ್ಲಿಲ್ಲ ಯಾವತ್ತು ಎಮ್ಮೆನ. ಹ್ಞೂ, ಅವರಪ್ಪನ ಹೊಡ್ಕೊಂಬರೋಳು. ಹ್ಞೂ, ಇಡತ್ ಕಾಲೇ ಹೊಡ್ಕೊಂಬಂದು ಕಟ್ಟಾಕಿರಾಳೆ ಯಾವತ್ತೇ ಆಗ್ಲೇಳು. ಊರಿ ಪರಿಗೆ ಹೋದ್ರು ಒಂದಿನ ಎರಡು ದಿನ ಏನೋ ಊರಿಗೆ ಹೋದ್ರೂ ಏನು ಮೇಯ್ದಿಲ್ಲ ಅಂತ ಎಷ್ಟೊತ್ತೆಂದು ಮೇಯಿಸ್ತಿರ್ಲಿಲ್ಲಪ್ಪ. ಇಡತ್ ಹೊಡ್ಕೊಂಬರೋಳು, ನಾನು ನಾಳೆ ನೋಡಿದ್ದೆ. ಹ್ಞೂ, ಯಾಕ ಇನ್ನು ಹೊಡ್ಕೊಂಬರ್ಲಿಲ್ವಲ್ಲ? ನೋಡ್ತೀನಿ ಅವಳು ಬರೋ ದಾರಿನಿ. ಹ್ಞೂ, ಅವರಪ್ಪನ ಬರ್ಬೇಕಿಲ್ಲ ತಿಕ್ಲನಂತ ಅದೇಲ್ಲ. ಇಲ್ಲೆಲ್ಲೆಲ್ಲೂ ಕಾಣಲ್ವಲ್ಲ, ಎತ್ತೋಗಿದ್ದಾಳು ಇನ್ನು, ಇಲ್ಲೆಲ್ಲೂ ಕಾಣೋದೇ ಇಲ್ಲ, ಬರಂಗೇ ಇಲ್ಲ. ಇನ್ನೂ ಬರೋ ದಾರಿನೂ ನೋಡ್ತಿದ್ರಿ. ಎಲ್ಲಿ ಹೋಗಿದ್ದಾಳು ಅಮ್ಮಂಗಾಗುತ್ತೆ. ಏನೋ ಸತ್ಯಕ್ಕೆ ಏನೋ ಹಿಂಗೆ ನೋಡ್ತಾ ಇದೀಯ ನಿಂತ್ಕೊಂಡು? ಏನಿಲ್ಲ ರೀ ತಮ್ಮ, ನಮ್ಮ ರತ್ನಿ ಇನ್ನ ಎಮ್ಮೆ ಹೊಡ್ಕೊಂಡು ಬಂದಿಲ್ಲ, ಅದಕ್ಕೆ ನೋಡ್ತಾ ಇದ್ದೀನಿ. ಹ್ಞೂ, ಇನ್ನು ಯಾಕೋ ಬಂದಿಲ್ವಲ್ಲ, ಇನ್ನು ಇಲ್ಲೆಲ್ಲೂ ಕಾಮಲ್ಲ. ಇಡತ್ತಾದ್ರೂ ಇಡತ್ ಹೊಡ್ಕೊಂಬರೋಳು ದಿನಾನ, ಅದಕ್ಕೆ ಇಡತ್ತಾದ್ರೂ ಹೊಡ್ಕೊಂಬಂದಿಲ್ವಲ್ಲ ಅಂತ ನೋಡ್ತಿದ್ದೆ. ಹ್ಞೂ, ಯಾಕೆ ಇನ್ನು ಹೊಡ್ಕೊಂಬಂದಿಲ್ಲ ಕಣ್ರಿ ತಮ್ಮ. ಓಡತ್ತಾತು. ಈ ಅಪ್ಪ ಹೇಳಿರಿ ಬಿಡು, ಎಲ್ಲ ಮೇಯಿಸ್ತಾ ಇದ್ದಾಳೆ ಅಂತ ಟೈಮ್ ಆತಾಲೆ ನಿನ್ನೆ ಇಡತ್ ಹೊಡ್ಕೊಂಬರೋಳು, ಕತ್ಲಾಗ್ತಮ್ಮಂತಾಲೇನಿ. ಹ್ಞೂ, ನೋಡಾಲೆ ಏಳತ್ತಾಗೈತಿ, ಇನ್ನೂ ಹೊಡ್ಕೊಂಬಂದಿಲ್ಲ. ಹ್ಞೂ, ಇದು ಬೆಳಕಿರೋದಕ್ಕೆ ಸರಿಯಾಗೈತಿ, ಬೀದಿ ದೀಪದ ಬೆಳಕಿರೋದಕ್ಕೆ ಹಿಂಗೆ ಬೆಳಕು ಕಾಮುತ್ತೆ. ಹ್ಞೂ, ನೋಡಾಲೆ ಕತ್ಲಾತು. ಹ್ಞೂ, ಇವಾಗ ಆಲೇನೆ ಆರು ಗಂಟೆಗೆ ಕತ್ಲಾಗ್ಬಿಡುತ್ತೆ. ಐದು ಗಂಟೆ ಐದುವರೆ ಐದು ಗಂಟೆಗೆ ಹೊಡ್ಕೊಂಬರೋಳು. ಐದುವರೆ ತಕನೂ ಇಲ್ಲ ಇರ್ತಿರ್ಲಿಲ್ಲ. ಆಲೆ ಆರೂವರೆ ಆರು ಮುಕ್ಕಾಲು ಆಗ್ತಂಬಂತು, ಇನ್ನೂ ಹೊಡ್ಕೊಂಬಂದಿಲ್ವಲ್ಲ ಅಂತ ನೋಡ್ತಾ ಇದ್ದೀನಿ ಬರೋ ದಾರಿನ. ಹ್ಞೂ, ಇಲ್ಲಿ ಬೀದಿ ದೀಪ ಚೆನ್ನಾಗಿತ್ತಲ್ಲ, ಅದಕ್ಕೆ ಇಲ್ಲಿಗೆ ಬಂದು ನಿನ್ಕಂಡು. ಹ್ಞೂ, ಕರೆಂಟಿಗೆ ಕಂಬಂದು ಚೆನ್ನಾಗಿ ಬೆಳಕೈತಿ ಅಂತ. ಅಲ್ಲ ಇಡತ್ ಹೊಡ್ಕೊಂಬರ್ಬೇಕು, ಅಲ್ಲೇ ಕತ್ಲ ಐತಿ, ಕತ್ಲಾಗ ಇನ್ನೆಲ್ಲಿ ಮೇಯ್ಸ್ತಾ ಇರ್ತಾಳಪ್ಪ. ಏನಿದು ಇಂಥದಾಗೈತಿ ಹೇಳಿ ತಿಳಿಯಲ್ಲ, ಬಿಡ್ಕಮಲ್ಲ ಕಣ ಮಾರೀತಮ್ಮ. ಈಗ ಇಂಥರ್ತಾಗೆ ಪಾಟ್ ಬೀಳೋದು ಬೋಲ್ ಕಷ್ಟ ಐತಿ. ಹ್ಞೂ, ನಾನು ಹೇಳ್ತೀನಿ ಐದು ಗಂಟೆಗೆ ಹೊಡ್ಕೊ ಬಂದ್ಬಿಡು ನೀನು, ಹಾಲು ಕರಿಬೇಕು ಅಂತೇಳಿ ಹೇಳಿರ್ತೀನಿ. ಅದು ತಿಕ್ಲು ಅದಕ್ಕೆ ಅದಕ್ಕೆ ಅರ್ಥವಾಗಲ್ಲ, ಬಡ್ಕೊಂಬಲ್ಲ. ಅದಕ್ಕೆ ಪಿಕ್ ಹತ್ಕೊಂಡೈತೆ. ಬಂದರೆ ಎಲ್ಲಿ ಬೈತಾರೋ ಏನೋ ನಮ್ಮ ಅತ್ತೆ ಮಾವ ಇಬ್ರು, ಹಿಂಗೆ ಮಾತಾಡಿದೆ ಹಿಂಗೆ ಅಂದಿದ್ದೆ ಅಂತ ಹೇಳಿ ಪಿಕ್ ಹತ್ಕೊಂಡೈತೆ ಅದಕ್ಕೆ.
ಏ ಬರುತ್ತೆ ಹೇಳೋದು, ಇಲ್ಲೆಲ್ಲನೇ ಇರುತ್ತೆ. ಹ್ಞೂ ಮಾಡ್ಕೊಂಬೋತೈತೆ ಹೇಳು, ಅದು ಇನ್ನೆಲ್ಲಿಗೆ ಹೋಗುತ್ತೆ ಅವ ಎಮ್ಮೆ ಹೊಡ್ಕೊಂಡು.
ಬಂದ್ಲೇನಿ?
ಏ ಇಲ್ಲಪ್ಪ, ಇಲ್ಲೆಲ್ಲೆಲ್ಲೋ ಕಾಮ್ತಿಲ್ಲ, ನಾನು ಇಲ್ಲೇ ನಿಂತ್ಕೊಂಡಿನಿ, ಬತ್ತೈತೇನೋ ಅಂತ ನೋಡ್ತಾ ಇದ್ದೀನಿ ಅಲ್ಗೋನು. ಹ್ಞೂ ಇಲ್ಲೆಲ್ಲೆಲ್ಲೋ ಕಾಮ್ತಿಲ್ಲ. ನಾನು ಅವಾಗಿಂದ ನೋಡ್ತಾ ಇದ್ದೀನಿ, ಇಲ್ಲೆಲ್ಲೆಲ್ಲೋ ಕಾಮ್ತಿಲ್ಲ, ಬರೀ ದಾರಿನೂ ಕಾಮ್ತಿಲ್ಲ. ಅಲ್ಲ ಕತ್ಲಾಗ್ತಾ ಬಂತು, ಇದೆಲ್ಲೋ ಐತೆ ಅಂತ ತಿಳ್ಕೊಂಬನ ಇಡೋತಿಂತ ಕನ್ನಡಮ್ಮೆ ಹೊಡ್ಕೊಂಡು ಓದ್ತಿದ್ದಂಗೆನೆ ಕತ್ ತಗೊಂಬಂದು ಅವನ್ನೆಲ್ಲ ಕೊಟ್ಟು ಹಾಲು ಕರೆದು ಅದೇನಿದ್ರು ಬಗೆಹರಿಸಿ ಅಂತಾರಪ್ಪ. ಇದಕ್ಕೇನು ಅಲ್ಲಿ ಹಾಲ್ನಾರು ಬಂದು ಬಂದು ಹೋಗಿರು. ಹ್ಞೂ ಐದು ಗಂಟೆ ಐದುವರೆಗೇನೆ ಒಯ್ತಿದ್ನಲ್ಲ, ಬಂದು ಬಂದು ಹೋದ್ರು ಆನೆ ಒಂದು ಇಬ್ಬರು ಮೂವರು. ಹ್ಞೂ ಇನ್ನು ಬಂದಿಲ್ಲ ನೋಡಮ್ಮ. ಅಲ್ಲ ಇವ್ನು ಏನಂತ ಹೇಳ್ಬೇಕು ಅಂಬೋದೇ ಅರ್ಥವಾಗಲ್ಲ ಕಣ್ರಿ ತಮ್ಮ ನನಗೆ, ಏನಂಬನಪ್ಪ ಅನ್ಸುತ್ತೆ. ಹ್ಞೂ ರೀತಿ ಇಲ್ಲೇ ಇದ್ದಾಳೆ. ಹ್ಞೂ ಬಂದಮ್ಮ, ಇಲ್ಲಿಗೆ ಬಂದೆ. ಹ್ಞೂ ಇವ್ರು ಯಾತ ಮಾತಾಡ್ತಿದ್ರು ಸುಮ್ಮನೆ ನಿಂತ್ಕೊಂಡೆ. ಮತ್ತೆ ಅಡುಗೆ ಮಾಡ್ತಾ ಇದ್ದಾಳಮ್ಮ ನಮ್ಮ ಸ್ವಾಮಿ. ಹ್ಞೂ ನಾನೇನು ಯಾತ ತಲೆ ಕೆಡಿಸ್ಕೊಂಬಕೋಲ್ಲ, ಅವಳೆ ಮಾಡ್ತಾಳಲ್ಲ, ಅದಕ್ಕೆ ನಾನು ಬೇಜಾರಾಗೋದು. ಸುಮ್ಮನೆ ಇತ್ಲ ಬಂದು ಹ್ಞೂ ಮಾತಾಡ್ಸೋಣಂತ. ಯಾಕೆ ಹಿಂಗೆ ನಿಂತ್ಕೊಂಡಿದ್ರಲ್ಲ ನಾನು? ಏ ಸುಮ್ಮನೆ ನಿಂತ್ಕೊಂಡ್ವಿ, ಇದು ರತ್ನಿ ಎಮ್ಮೆ ಹೊಡ್ಕೊಂಡ್ ಬಂದಿಲ್ಲ ಇಡತ್ತಂದ್ರೂ ಒಂದೆರಡು ಎಮ್ಮೆ ಹೊಡ್ಕೊಂಡು ಹೋಗ್ಯವಳಿ, ಬರ್ಬೇಕ ಇಡತ್ಕೆ ಇನ್ನೂ ಬಂದಿಲ್ಲ. ಅದೇ ಅಲ್ಲಿಗೆ ಹೋಗಿದ್ಲಲ್ಲ, ಎಲ್ಲ ಜಗಳ ಮಾಡ್ಕೊಂಡು ಬೇರೆ ಇರ್ತೀನಿ ಅಂತ. ಯಾವಾಗ ಇವರು ಸ ಸರಿಯಾಗಿ ಬೈದ್ರ ಅದಕ್ಕೆ ಪಿಕ್ ಹತ್ಕೊಂಡೈತೆ ಎಲ್ಲ. ಹ್ಞೂ ಏನಂತಾರೋ ಏನೋ ಅಂತ ಹೇಳಿ ಎದ್ರಿಕೊಂಡು ಇನ್ನು ಮಂತಕ್ಕೆ ಬಂದಿಲ್ಲ. ಹ್ಞೂ ಎದ್ರ ಪುಕ್ಕಿ ಅಕ್ಕಿ ಇಡತ್ತಾದ್ರೂ ಬಂದಿಲ್ಲ ನೋಡಮ್ಮ ಅಂತ ದಾರಿ ನೋಡ್ತಾ ನಿಂತ್ಕೊಂಡಿದ್ವಿ. ನಿಮ್ಮ ರತ್ನಿ ಬಾಲು ಆವಾಗಲೇ ಬಂದಂಗಾತು, ಆವಾಗಲೇ ಬಂದರು ಕಣಿ. ನಾನಲ್ಲಿ ನಮ್ಮ ಪಾಪನ ಮಾತಾಡ್ಸೋಣ ಅಂತ ಹೋದೆ, ಅಲ್ಲಿ ಕುಕ್ಕೊಂಡಿದ್ದ ಅವನು ಫೋನ್ ನೋಡ್ಕೊಂಡು ಮರದ ಕೆಳಗೆ ಮಾತಾಡ್ಸೋಣ ಅಂತ ಹೋದೆ. ಲಕ್ಷ್ಮಿ ಜೊತೆಗೆ ಬಂದರು ಅವರಿಬ್ರು, ನಾನು ನೋಡಿದೆ. ಹ್ಞೂ ಬಂದರು ಕಣಿ, ಅದೇ ತಾಂಡು ಬಂದರು. ನಾನು ಆಗಲೇ ಇವು ಯಾಕೆ ಅಂದಾಗಿಂದ ಅಲ್ಲಿಗೆ ಹೋಗ್ಯಾವೆ ಅಂದ್ರೆ ಎಲ್ಲಿಗೆ ಹೋಗಿದ್ರ ಅನ್ಕಂಡು ನಾನು. ಹ್ಞೂ ನನ್ನ ನಿಮ್ಗೇನಾನ ಹೇಳಿ ಹೋಗಿದ್ದಾರೇನೋ ಅನ್ಕಂಡು ಆಗಲೇ ಬರೋಣ ಅನ್ಕಂಡು ಹೇಳಕ್ಕೆ. ಈಗ ನಾನು ನೀವು ಮಾತಾಡೋದಕ್ಕೆ ಹೇಳ್ತಾ ಇದ್ದೀನಿ, ಮರ್ತೇ ಬಿಟ್ಟೆ. ಯಾವಾಗಲೇ ಬಂದು ಹೇಳೋಣ ಅನ್ಕಂಡೆ, ಅದೇ ಯಾವಾಗಲೇ ಬಂದ್ರೆ ಅಲ್ಲಿ ನಾಲ್ಕು ಗಂಟೆ ಹೆಂಗೇನಿ.
ಏ ಇಲ್ಲ ಕಣಮ್ಮ, ಅವ್ರು ಎಮ್ಮೆ ಹಿಡ್ಕೊಂಡು ಹೋಯ್ರಿ, ನೀನು ಯಾರು ನೋಡ್ದ ಏನ? ಹ್ಞೂ ಎಮ್ಮೆ ಹಿಡ್ಕೊಂಡು ಹೋಯ್ರಿ, ಯಾರು ತಂಬ್ರಕ್ ಹೋಗ್ತಾರ ಅವ್ರು?
ಅವರು ಈಗ ಹೋಗಿದ್ರು ಜಗಳ ಮಾಡ್ಕೊಂಡು ಹೋದರು, ತಿರುಗಿ ಬಂದರು. ಹ್ಞೂ ಎಲ್ಲೂ ಮನೆ ಸಿಕ್ಕಿಲ್ಲ ಅಂತ ಬಂದರು. ಹ್ಞೂ ಬಂದು ಇವಾಗ ಇಲ್ಲೇ ಇದ್ದಾರೆ. ಹ್ಞೂ ಬಂದು ಎಮ್ಮೆ ಹೊಡ್ಕೊಂಡು ಹೋಗ್ಕೊಂಡು ಕಾಣತ್ತೆ, ನಾನು ಮಾಡಿರೋದು ತಪ್ಪಾತು, ಎಲ್ಲೂ ಮನೆ ಸಿಗಲಿಲ್ಲ, ನಾನು ಈ ಪಟ್ಟಿ ಎಲ್ಲೂ ಹೋಗಲ್ಲ, ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಅಂತ ಹೇಳಿ ಇವಾಗಿನ ಹೇಳಿರು. ಏ ಇಲ್ಲ ಬಂದರು, ನಾನು ನೋಡಿದೆ ಕಣಮ್ಮ, ಅವರೇ ಬಂದಿದ್ದು. ಯಾತೆ ತಸಿ ಇಲ್ದಾಗೆ ಹೊತ್ಕೊಂಬಂದ್ರು. ಹ್ಞೂ ಏನೇನೋ ಎಲ್ಲನ ತಗೊಂಬಂದ್ರು. ಏ ಮಸ್ತ್ ಆಗ್ತವೆ ಅವಳು ನಿಮಗೆ ಅಂತ ಅವಳು ಅಂತಿದ್ಲು, ಯಾತೆ ಹೊತ್ಕೊಂಬಂದ್ರು.
ಏ ಬಿಡ್ಕೊಂಬ್ಲಮ್ಮ, ನೀನು ಮೊದಲೇ ಕಣ್ಣೆಲ್ಲ ಮಕ್ರ ಅಂತಿದ್ದೆ, ಎಲ್ಲ ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡಿಲ್ವೇನ? ಕಣ್ ಕಂಡಿಲ್ಲ ನಿನಗೆ. ಹ್ಞೂ ಅಲ್ಲ, ಅವ್ರು ಯಾತಕ್ಕೆ ಇಲ್ದ ಕೂತ್ಕೊ ಬರ್ತಾರೆ? ಇಲ್ಲ ಕಣಮ್ಮ, ಅವ್ರು ಎಲ್ಲೂ ಹಂಗೆ ಹೋಗ ಅಂತಾರಲ್ಲ. ಹ್ಞೂ ಎಲ್ಲೂ ಹೋಗಲ್ಲ ಕಣಮ್ಮ ಅವರು. ಅವ್ರು ಯಾಕೆ ಹೋಗ್ತಾರೆ ಹೇಳು?
ಏತನ ತಾಂಬರಕ್ಕೆ ಹೋಗಿದ್ರು ಹೋಗಿರ್ಬೇಕೇನಪ್ಪ. ಹ್ಞೂ ಅಲ್ಲ ಇವ್ರ ಅವರು ಇವ್ರ ಮನ್ಯಾಗ ಯಾರ ಮನ್ಯಾಗ ಕರಿಯಣ್ಣವ್ರ ಮನೆ, ಕರಿ ಅಜ್ಜಾರ ಮನೆ ಏನಾನ ಬಾಡಿಗೆ ತಾಂತೀವಿ ಅಂತ ಹೇಳ್ತಿದ್ರು. ಅವ್ರ ಮನೆಯಾಗ ಏನಾನ ಬಾಡಿಗೆ ತಗೊಂಡವ್ರೆ ಅಂತ ಹೇಳ್ತಿದ್ರಪ್ಪ. ನಿಮಗೆ ಗೊತ್ತಿಲ್ಲ? ಇಲ್ಲಮ್ಮ, ನನಗೆ ಅವೆಲ್ಲ ಗೊತ್ತಿಲ್ಲ. ಅವಳೇನಂದ್ಲು, ಮನೆ ಸಿಕ್ಕಿಲ್ಲ ಬಾಡಿಗೆನ ನಾವು ಎಲ್ಲನ ತಾಂಬಂದಿಲ್ಲ ಅಂತ ಹೇಳು. ಹ್ಞೂ ಬಾಡಿಗೆ ಸಿಕ್ಕಿಲ್ಲ ಅಂತ ಅಂದ್ಲಪ್ಪ. ಬಾಡಿಗೆ ಸಿಗಲಿಲ್ಲ, ಮನೆಗಳು ಹುಡ್ಕಾಡೀವಿ, ಇಲ್ಲ ಸಿಗಲಿಲ್ಲ. ಯಾತು ನಮ್ಗೆ ಇವಾಗ ಒಂದು ಲೋಟಿಲ್ಲ, ಒಂದು ತಪ್ಪಲಿಲ್ಲ, ಹೆಂಗೆ ಮಾಡ್ಕೊಂಡು ಹೋಗ್ಬೋದು ಎಲ್ಲನ ಅಂತ ಹೇಳಿ ಹೇಳ್ತಿದ್ಲಪ್ಪ. ಅದಕ್ಕೆ ನಾನು ನೋಡು ಹೆಂಗೆ ಅಂತ ನಾನು ಅದನ್ನೇ ಯೋಚನೆ ಮಾಡ್ತಿದ್ದೆ. ಹ್ಞೂ ಅದಕ್ಕೆ ನೋಡು ಯಾತಿಲ್ವಲ್ಲ, ಅದಕ್ಕೆ ಬಂದರು ಅಂದ್ಕಂಡು. ಹಂಗಾರೆ ಬಂದ್ರೇನು ಹೆಂಗಪ್ಪ, ನನಗೆ ನಂಬಕಲ್ಲ. ಮತ್ತು ಎಮ್ಮೇಲೆ ಬಿಟ್ರು? ಹ್ಞೂ ಏನಾನ ಎಲ್ಲನ ಕಟ್ ಕಿಟ್ಟಾಕ ಹೋಗಿದ್ರಿ? ಅವು ಎಲ್ಲ ಕಟ್ಟಾಕಿ ಎಲ್ಗ ಹೋಗ್ಯವ್ರಿ. ಹ್ಞೂ ಅಲ್ಲೆಲ್ಲನ ಕಟ್ಟಾಕಿ ಉದ್ದಕ್ಕೆ ಹಾಕಿ ಮೀಕೆಮ್ಲಿ ಅಂತ ಹೋಗ್ಯವ್ರಿ. ಅದಕ್ಕೆ ರಪ್ಪ ಬಂದು ಈಗೆಲ್ಲ ಮಾಡ್ಕೊಂಬರಕ್ಕೆ ಹೋಗಿರ್ತಾರೆ ಹೊಲ್ತಕ್ಕೆ. ಹ್ಞೂ ಎಲ್ಲ ಕಟ್ಟಾಕಿ ಹೋಗಿರ್ತಾರೆ, ಕಣಿಯಾಕೆ ಹೋಗಿರ್ತಾರೆ. ಮೇಲಿ ಅಂತ ಉದ್ದಕ್ಕೆ ಹಗ್ಗ ಇಕ್ಕಿ ಎಲ್ಲ ಇವಾಗ ಮಾಡ್ಕೊಂಬರಕ್ಕೆ ಹೋಗ್ಯವ್ರು. ಬರ್ಲಿ ತಡಿ. ಹ್ಞೂ ನೋಡೋಣ ಅದೆಲ್ಲ ಯಾತಮ್ಮಂದ್ರೆ ಏನು ಎತ್ತ ಅಂತೇಳಿ.
ಅವಳಿಗೆ ಆ ಲಕ್ಷ್ಮೀದೇ ಭಯ. ಅವಳೆಲ್ಲ ಎಲ್ಲ ಕಳ್ಕೊಂತಾಳಮ್ಮ, ಒಂದು ರೂಪಾಯಿ ಕಳ್ಕೊಂಬಲ್ಲ ಅವಳು, ಕಂಜೂಸ್ ಪಾರ್ಟಿ. ಹ್ಞೂ ಅವಳೆಲ್ಲಿ ಕಳ್ಕೊಂತಾಳೆ, ಅವಳು ಒಂದು ರೂಪಾಯಿ ಕಳ್ಕೊಂಬಲ್ಲ ಅಂತ ಅವಳಿಗೆ ಇವರು ಇದು ಮಾಡ್ತಾರಲ್ಲ. ಹ್ಞೂ ಅವಳು ನೋಡಿದ್ರೆ ಕಂಜೂಸು.
ಹ್ಞೂ ಮತ್ತೆ ಅವಳೊಂದು ರೂಪಾಯಿ ಕಳ್ಕೊಂಬಲ್ಲ, ಅವಳ ಮಾತು ಕೇಳ್ತಾರೆ ಇವರು. ಹ್ಞೂ ಏ ಇವ್ರಿಗೆ ಬುದ್ಧಿ ಇಲ್ಲ ತಗ. ಹ್ಞೂ ಏನು ಹೇಳ್ತೀಯ, ಬುದ್ಧಿ ಇರೋರಾಗಿದ್ದರೆ ಇವರು ಅಂಥವೆಲ್ಲನ ಇದು ಮಾಡೋಕೆ ಹೋಗ್ತಿರ್ಲಿಲ್ಲ. ಹ್ಞೂ ಬುದ್ಧಿ ಇಲ್ಲ ಅವ್ರಿಗೆ, ಏನು ಹೇಳ್ತೀಯ ಬಿಡು. ಬರ್ಲಿ ತಾಡಿ. ಹ್ಞೂ ಸರಿಯಾಗಿ ಆಡ್ರಸ್ತೀನಿ ಇವತ್ತು. ಹ್ಞೂ ಸರ್ ಸರಿಯಾಗಿ ಬಾಯಿಗೆ ಬಂದ ಮಿನ್ಕಿ ಕಲಂಗೆ ಬೈದು ಬಿಡ್ತೀನಿ. ಇಲ್ಲ ಅಂತ ತಗೊಂಡು ಬಂದರು, ನಾನು ನೋಡಿದೆ, ನಾನು ಅಲ್ಲೇ ನೋಡ್ನಲ್ಲ. ಹ್ಞೂ ತಿರ್ಗಿ ನಾನು ನೋಡಿ ಎಲ್ಲಿ ಹೇಳ್ತಾಳೋ ಅಂತ ರಪ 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 ಹೊತ್ಕೊಂಡು ಹೋದ್ರು. ಏನು ಅವಳಿಗೆ ಆತನ ತಾಂಬರಕ್ಕೆ ಕರ್ಕೊಂಡು ಹೋಗಿದ್ಲ ಏನೋ ಹೊತ್ಕೊಂಬರಕ್ಕೆ, ಅವ್ನು ನಿಮ್ಮ ಮನಸ್ಸು ಇಲ್ದಾಗೆ ಹೊತ್ಕೊಂಬಂದ ಅದು ಇದನ್ನು. ಹ್ಞೂ ಎಲ್ಲ ತಗೊಂಡು ಬಂದ್ರಪ್ಪ. ಸಿಲ್ದಾಗ ಹೊತ್ಕೊಂಡು ನಾನು ಅಲ್ಗೂ ನೋಡಿದೆ ಎದ್ದಾಗ. ಹ್ಞೂ ಈಗ ನೋಡ್ರಿ. ಹ್ಞೂ ನಿಮಗೆ ಎಲ್ಲೇ ಇದ್ದಾಳೆ ಏನು ಅಂತ ಹೇಳಿ ನೋಡಿ, ಅದೇ ಅಂತಂದ್ರು ಏನು ಅಂತ ಕೇಳ್ರಿ. ಅದೇ ಹೊಲ್ತಕ್ಕೆ ಹೋಗಿರ್ಬೇಕು ಇವಾಗ ಏನಾನ ಎಮ್ಮೆ ಹೊಡ್ಕೊಂಬರೋಕ್ಕೆ. ಹ್ಞೂ ಬಂದಾಗ ಕೇಳ್ರಿ. ನಾನು ನೋಡಿದೆ ಯಾತ ಹೊತ್ಕೊಂಡು ಬಂದರು. ಹ್ಞೂ ಬರಲಿ ತಡಿ. ಹ್ಞೂ ಬಂದ ನೋಡ್ಕೊಂತೀನಿ. ಬರಲಿ, ಯಾತ ಹೊತ್ಕೊಂಬಂದಿದ್ದು ಅಂತ ಹೇಳ ತಕ ಬಿಡಲ್ಲ. ಹ್ಞೂ ಅದೇ ಎಲ್ಗ ಕರ್ಕೊಂಡು ಹೋಗಿ ಅವಳು ಯಾತ ಹೊತ್ಕೊಂಬರೋಕ್ಕೆ ಕೆಲಸದಾರ ಇದ್ದಂಗೆ ಇರಲಿ ಅಂತ ಇವ್ರು ಹೋಗಿರೋದು ನೋಡು. ಹ್ಞೂ ಅಲ್ಲ ಇನ್ನೂ ಬುದ್ಧಿ ಬೇಡ್ವಿ. ಹ್ಞೂ ನೋಡು, ಮೊನ್ನೆ ನಾನು ಒಟ್ಟು ಮನೆ ಬಿಟ್ಟು ಹೋಗಿ ಮನೆ ಸಿಗಲ್ಲ ಅಂತೇಳಿ ತಿರ್ಗಿ ಮನೆಗೆ ಸುತ್ತಾರ್ಕೊಂಬಂದಿದ್ವಲ್ಲ ಅಂತ ಹೇಳಿ ಒಂದು ಈಟನ ಇವಳಿಗೆ ಏನು ಅನ್ಸಲ್ವಿ. ಹ್ಞೂ ತಾಡಿ ಬರ್ಲಿ ತಾಡಿ. ಹ್ಞೂ ಅವಳಿಗೆ ಇದು ಅಗ್ರ ಆಚಾರ. ರತ್ನಿಗೆ ಅವಾಗವಾಗ ತೇಡ್ತಿದ್ರೇನೆ ಕಣೆ. ಹ್ಞೂ ಇಲ್ಲಾಂದ್ರೆ ಅವಳು ಸುಮ್ಮನಿರಲ್ಲ ನಮ್ಮ ರತ್ನಿ. ಹ್ಞೂ ನಾನು ಸುಮ್ಮ ಮನೆಗೆ ಉಂಟ್ಕೊಂಡು ಎಮ್ಮೆ ಕಾತ್ಕೊಂಡು ಮನೆಯೊಳಗೆ ಬದುಕು ಮಾಡ್ಕೊಂಡು ಇರಮ್ಮ ಅಂದರೆ ಕೇಳಲ್ಲ ಅಂತವೆಲ್ಲನ.
ಹ್ಞೂ ಮತ್ತೆ ಇವರೇ ವಾಸೆ. ಹ್ಞೂ ಚಿಕ್ಕನು ಚಿಕ್ಕನ ಹೆಂಡ್ತಿ ಅವರೇ ವಾಸಿ. ಸುಮ್ಮನಿರು, ಅವ್ರ ಸವಾಸಕ್ಕೆ ಹೋಗಲ್ಲ, ಅವ್ರ ತಂಟೆಗೆ ಹೋಗಲ್ಲ, ಅವ್ರ ಬದುಕೇನ ಬಾಳೇನ.
ಹ್ಞೂ, ನಮ್ಮವ್ರು ಯಾಕೆ ಹೋಗಲ್ಲ ಈಗ? ಇವಳು ರತ್ನಿ ಒಳ್ಳೆಳಲ್ಲ. ಹ್ಞೂ, ರತ್ನಿನೂ ಬಾಲಲ್ಲ ಶ್ರೀ ಮಾತು ಕೇಳ್ತಾರೆ. ಅವ್ರು ಯಾರನ್ನೂ ಮಾತಾಡ್ಸಲ್ಲ. ನಾವು ಮಾತಾಡಿಸ್ಬೇಡ್ರಿ ಅಂದಾರನ ಅವ್ರು ಯಾರೂ ಮಾತಾಡ್ಸಲ್ಲ. ನಮ್ಮ ಹುಡ್ಗನೂ ಅಯ್ಯಮ್ಮ. ಹ್ಞೂ, ಅವರಿಬ್ರು ಹಂಗೆ. ಈ ರತ್ನಿನೇ ಒಂದಿಟ್ಟು ತಿಳಿಯಲ್ಲ ಕಣ ಒಂದಿಟ್ಟು. ಹ್ಞೂ, ತಿಳಿಯಲಾಗಿದ್ರೆ ಹಂಗೆ ಮಾಡ್ತಿರ್ಲಿಲ್ಲ.
ಅಯ್ಯೋ ಸುಮ್ಮನೆ ಸಣ್ಣ ಪಣಯ್ಯ, ನೀನು ತಿಳಿಯಲ್ಲ ಅಂತ ಯಾಕಂತೀಯ? ಎಲ್ಲ ಎಲ್ಲ ತಿಳಿತೈತೆ ನಮಗೆ. ಹ್ಞೂ, ಅವಳಿಗೆಲ್ಲ ಇಲ್ಲಡು. ಅವಳು ಎಂತಾಳಂದ್ರೆ ಅವಳು ಅಂತಾಳು. ಹ್ಞೂ, ಎಲ್ಲ ತಿಳಿತೈತೆ, ತಿಳಿಯಲ್ಲ ಅಮ್ಮಂಗಿರ್ತಾಳೆ ಅಷ್ಟೇ ಆ ರತ್ನಿ. ಹ್ಞೂ ಬಿಡು, ಬರ್ತಾರೆ ಈಗಲಾಗ್ಲ ನೋಡಿ ಸರ್ರೆಗೆ. ಹ್ಞೂ, ಜಾಡಿಸ್ಬಿಡ್ರಿ ಹೇಳ್ತೀನಿ. ಇಡತ್ತಾದ್ರೂ ಬಂದಿಲ್ಲ. ಅಲ್ಲಿ ಆರೂವರೆ ಏಳು ಗಂಟೆ ಆಗ್ತಾ ಬಂತು, ಇನ್ನೂ ಬಂದಿಲ್ಲ. ಹ್ಮ್, ಹೊಟ್ಟೆ ಉರ್ದೋಗ್ತೈತೆ, ಯಾಕೆ ಇಡತ್ತಾದ್ರೂ ಬಂದಿಲ್ಲ ಅಂತ. ಹ್ಞೂ, ಅದಕ್ಕೆ ಕೋಮಲ ಮ್ಯಾತ ಹೊತ್ಕೊಂಬಂದ್ರು ಅಂತ ಹೇಳಿ ಹೇಳ್ತೈತೆ. ಈ ತಮ್ಮಂದ್ರು ಏನೋ ಗೊತ್ತಿಲ್ಲ. ಹ್ಮ್, ಎಲ್ಲ ಹೋಗಿದ್ದಾರೆ ಎಮ್ಮೆ ಕಟ್ಟಾಕಿ. ಲಕ್ಷ್ಮಿ ಎಲ್ಗ ಕರ್ಕೊಂಡು ಹೋಗಿ, ಅದಕ್ಕೆ ಇನ್ನೂ ಬಂದಿಲ್ಲ. ಟೈಮ್ ಆಗೈತಿ. ಹ್ಞೂ, ಹೊಡ್ಕೊಂಬಂದಿಲ್ಲ ಇನ್ನು ಎಮ್ಮೆಗಳ್ನ. ಯಾವಾಗ ಹೊಡ್ಕೊ ಬರ್ತಾರೆ, ಯಾವಾಗ ಬರ್ತಾರೆ, ಈಗ ಬರ್ತಾರೆ ಅಂತ ನೋಡ್ತಾ ಇದ್ದೀನಿ. ಬೋರ್ಲಿ, ಚಂದ ಕೈದಾವಿಲ್ಲಿ. ಹ್ಞೂ, ಬಂದ್ಮೇಲೆ ಮಾತಾಡ್ತೀನಿ. ಅಲ್ಲಿ ಇಡತ್ತಾಯ್ತು, ಹೊಡ್ಕೊ ಬರ್ಬೇಕಾ? ಅಯ್ಯೋ ಹೋಗು, ಇದಕ್ಕೆ ಏನು ಹೇಳ್ಬೇಕು ಏನೋ ಅರ್ಥನೇ ಆಗ್ತಿಲ್ಲ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.